ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಈಗ ಪುರಸಭೆಯಿಂದ ಕಡಿವಾಣ ಹಾಕಕ್ಕೆ ಏನಾದರೂ ಪ್ಲಾನ್ ಮಾಡಿದ್ರಾ?
ಮಾಡಿದ್ದೀವಿ ಸರ್. ಯಾಕಂದ್ರೆ ಆ, ಈಗಾಗಲೇ ನಾವು ಇದೇ ವರ್ಷದಲ್ಲಿ ಎರಡು ಸಾರಿ ಜನವರಿಯಲ್ಲಿ ಒಂದು, ಫೆಬ್ರವರಿಯಲ್ಲಿ ಹಾಗೂ ಏಪ್ರಿಲ್ ತಿಂಗಳಲ್ಲಿ ಎರಡು ಸಾರಿ ನಾವು ಒಮ್ಮೆ ಚತುರ್ಚಿಕಿತ್ಸೆ ಹಾಗೂ ರೆಬಿಸ್ ಇಂಜೆಕ್ಷನ್ ಅದನ್ನ ಆ, ನಾಯಕನ್ನ ಮತ್ತು ಗಂಡು ಮತ್ತು ಹೆಣ್ಣು ನಾಯಿಗಳಿಗೆ ನಮ್ಮ ಪಶು ವೈದ್ಯಾಧಿಕಾರಿಗಳು ಸೂರ್ಯಪ್ಪ ಸರ್ ಇದಾರಲ್ಲ, ಅವರ ಸಹಕಾರದಿಂದ ಅವ್ರಿಗೆ ನಾವು ಕಚೇರಿಯಿಂದ ಆ, ಆದೇಶವನ್ನ ನೀಡಿ ಈಗಾಗಲೇ ಅವರಿಗೆ ಎರಡು ಬಾರಿ ನಾವು ಒಂದು ಒಂದು ಬಾರಿ ಆ, ಸಂತಾನ ಹರಣ ಚಿಕಿತ್ಸೆಯನ್ನು ಮಾಡಿಸಿದ್ದೀವಿ ಆ, ನೂರ ಆ, ಎಂಟು ನಾಯಿ ನೂರ ಎಂಟು ನಾಯಿಗಳಿಗೆ. ಆಮೇಲೆ ಸೆಕೆಂಡ್ ಟೈಮು ಏಪ್ರಿಲ್ ತಿಂಗಳಲ್ಲಿ ಅವಕ್ಕೂ ನೂ- ಒಂದು ನೂರು ನಾಯಿಗಳಿಗೆ ಆ, ರೆಬಿಸ್ ಲಸಿಕೆಯನ್ನ ಆ, ನಾಯಿಗಳಿಗೆ ಹಾಕಿಸಿ ಏ- ಇದು ಮಾಡಿದ್ದೀವಿ. ಈ ಮತ್ತು ನೆಕ್ಸ್ಟ್ ಈ ತಿಂಗಳಲ್ಲಿ ಸಹ ನಾವು ಈಗಾಗಲೇ ಟೆಂಡರ್ ಅನ್ನ ಕಾಲ್ ಮಾಡಿದ್ದೀವಿ. ಹೋದ ತಿಂಗಳಲ್ಲಿ ಕಾಲ್ ಮಾಡಿದ್ವಿ, ಈ ತಿಂಗಳಲ್ಲಿ ಕಾಲ್ ಮಾಡಿದ್ದೀವಿ. ಎರಡು ಕಾಲ್ ಆದರೂ ಯಾರು ಟೆಂಡರ್ ಅಲ್ಲಿ ಭಾಗವಹಿಸಿಲ್ಲ. ಆ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಆ, ನಾವೆಲ್ಲ ಸಣ್ಣ ಮಕ್ಕಳಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಈ ದನಕರುಗಳಿಗಾಗಿರ್ಬೋದು, ಜಾನುವಾರುಗಳಿಗೆ ಆ, ದಿನನಿತ್ಯ ಸಾರ್ವಜನಿಕರು ಮತ್ತು ವಾರ್ಡಿನ ಸದಸ್ಯರು ಹಾಗೂ ಎಲ್ಲ ಆ, ವಿವಿಧ ಮುಖಂಡರುಗಳು ಸಹ ಆ, ಸಾಕಷ್ಟು ನಮಗೆ ದೂರವಾಣಿ ಮೂಲಕ ಆ, ದೂರುಗಳನ್ನ ಸಲ್ಲಿಸಿರ್ತಾರೆ. ಆ, ಕೆಲವೊಂದಿಷ್ಟು ನಾವು ಈಗಾಗಲೇ ನಾನು ಮೂರು ತಿಂಗಳಲ್ಲಿ ಬಂದ ನಂತರ ಒಂದು ನಾಲ್ಕು ಜನಕ್ಕೆ ನಾವು ಆ, ನಾಯಿ ಕಚ್ಚಿಸಿಕೊಂಡವರಿಗೆ ಆ, ನಮ್ಮ ಅಧ್ಯಕ್ಷರ ಒಂದು ಇದರಿಂದ ಪರಿಹಾರವನ್ನು ಸಹ ಐದೈದು ಸಾವಿರ ರೂಪಾಯಿ ಪರಿಹಾರವನ್ನು ನೀಡುತ್ತೇವೆ ನಮ್ಮ ಕಚೇರಿಯಿಂದ. ಇದು ಜಾಸ್ತಿ ಆಗಬಾರ್ದು ಅಂತೇಳಿ ನಾವು ಕ್ರಮ ತಗೊಳ್ಳೋಕೆ ಆ, ಇದು ಆ, ಈಗಾಗಲೇ ಮೊನ್ನೆ ನಾವು ನಾಯಿಗಳನ್ನ ಆ, ಒಂದು ಸಂಡೇ ಮತ್ತು ಆ, ರವಿವಾರ ದಿವಸ ಬೆಳಿಗ್ಗೆ ನಾಯಿಗಳನ್ನ ಸ- ನಾವೇನು ರೆಬಿಸ್ ಲಸಿಕೆ ಹಾಕ್ಲಿಕ್ಕೆ ಮಾತ್ರ ಆ, ಸೂರಪ್ಪ ಡಾಕ್ಟರ್ ಮತ್ತು ನಮ್ಮ ಸಿಬ್ಬಂದಿಗಳು ಎಲ್ಲರೂ ಸೇರಿ ಅದನ್ನ ನಾಯಿಗಳನ್ನ ಹಿಡಿದು ಅವಕ್ಕೆ ಇಂಜೆಕ್ಷನ್ ಮಾತ್ರ ನಾವು ಆ, ಮಾಡಲಿಕ್ಕೆ ಇದು ಮಾಡಿದ್ವಿ. ಅದನ್ನೇ ಒಬ್ಬರು ಇಲ್ಲಿ ಲೋಕಲ್ ನಮ್ಮ ಪ್ರಾಣಿ ದಯಾ ಸಂಘದ ಒಬ್ಬ ಸದಸ್ಯರಾದಂಥ ಕಾರ್ತಿಕ್ ಅನ್ನೋರು ಆ, ನಮ್ಮ ಪ್ರಾಣಿ ದಯಾ ಸಂಘದ ಮೇಲೆ ದೆಹಲಿಯಲ್ಲಿ ಇರ್ತಕ್ಕಂಥ ಮೇಡಮ್ ಸೋನಿಯಾ ಇವರು ಮೇನಕಾ ಗಾಂಧಿ ಮೇಡಮ್ ಅವರಿಗೆ ಆ, ಈಗಾಗಲೇ ಅವರ ಮುಖಾಂತರ ಅವರಿಗೆ ಇಮೇಲ್ ಮುಖಾಂತರ ಮತ್ತು ವಾಟ್ಸಪ್ ಮುಖಾಂತರ ಕಮ್ ದೂರನ್ನು ದಾಖಲಿಸಿರ್ತಾರೆ. ಹಾಗಾಗಿ ಅದು ನಾವು ಆಕ್ಷೇಪಣೆ ಅಂದ್ರೆ ಸಾರ್ವಜನಿಕರಿಗೆ ಇದು ಪ್ರಾಣಿಗಳಿಗೆ ಹಿಂಸೆ ಆಗ್ಲಾರಂಗೆ ಅವನ ನೀವು ಏನಿದೆಯಲ್ಲ ಆ ಪ್ರಕಾರ ಕಾನೂನಲ್ಲಿ ಏನು ಚೌಕಟ್ಟಲ್ಲಿ ಇದೆಯಲ್ಲ ಆ ಪ್ರಕಾರ ಅವನ್ನ ಹಿಡಿದು ನೀವು ಇದು ಮಾಡಬೇಕು.
ಅಲ್ಲ, ಅವ್ರದ್ದು ಆಕ್ಷ- ಆಕ್ಷೇಪಣೆ ಏನು ಸರ್ ಅವ್ರದ್ದು? ಅಂದ್ರೆ ನೀವು ಕಾನೂನು ಚೌಕಟ್ಟಿನಲ್ಲಿ ಮಾಡ್ತಾ ಇಲ್ಲ ಅಂತ ಆರೋಪ?
ಅವ್ರದ್ದು ಉದ್ದೇಶ ಅದು. ನಾವು ಕಾನೂನು ಚೌಕಟ್ಟಲ್ಲೇ ಮಾಡ್ತಾ ಇದ್ದೀವಿ. ಯಾವುದು ನಾವು ಇದು ಮಾಡಿ ಹಿಂಸೆಯನ್ನು ನಾಯ ಪ್ರಾಣಿಗಳಿಗೆ ಪ್ರಾಣಿ ಹಿಂಸೆ ಆಗ್ತಾ ಇಲ್ಲ.
ಪ್ರಾಣಿ ಹಿಂಸೆ ಆಗ್ತಾ ಇದೆ ಅಲ್ಲಿ.
ಅವನ್ನ ಹಿಡ್ಕೊಂಡು, ಯಾಕಂದ್ರೆ ಬಲೆಗಳನ್ನೆಲ್ಲ ಹಾಕೋಬೇಕಂದ್ರೆ ಇಮಿಡಿಯೇಟ್ ನಮ್ಗೆಲ್ಲಾನು ಟೆಂಡರ್ ಎಲ್ಲ ಕರೆದಿದ್ದೀವಿ ನಾವು. ಆ ಟೆಂಡರ್ ಅಲ್ಲಿ ಯಾರು ಭಾಗವಹಿಸಿದ್ದಿಲ್ಲ.
ಹ್ಮ್
ಹಾಗಾಗಿ ಅವನ್ನ ಇಲ್ಲಿ ಬಾಜು ಪಕ್ಕದಲ್ಲಿ ಒಬ್ರು ಹಿಡ್ತಾ ಇದ್ರಂತೆ. ಅವ್ರನ್ನ ಇಮಿಡಿಯೇಟ್ ನಮ್ಮ ಅಧ್ಯಕ್ಷರಿಗೆಲ್ಲ ನಾವು ಗಮನಕ್ಕೆ ತಂದಾಗ, ಕರೆಸ್ರಿ ಹಂಗಂದ್ರೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಇಂಜೆಕ್ಷನ್ ಮಾಡಿಸೋಣ ಅಂತಂದು ಅವ್ರು ಎಲ್ಲ ಸಹಕಾರ ಹೇಳಿದ್ದಕ್ಕೆ ನಾವು ಅವ್ರನ್ನ ಇಮಿಡಿಯೇಟ್ ಕರ್ಸ್ಕೊಂಡು, ರಜೆ ಇರುತ್ತಲ್ಲ, ಹಂಗಾಗಿ ಜಾಸ್ತಿ ಕ್ರೌಡ್ ಆಗೋದಿಲ್ಲ, ಈ ಒಂದ್ ಕಡೆ ಸೇರ್ಕೊಂಡಿರ್ತಾವ. ಅವನ್ನ ಒಂದು ಭಾಳ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಶ್ವಾನಗಳನ್ನ ನಾವು ಹಿಡಿದು ಇಂಜೆಕ್ಷನ್ ಮಾಡಿಸಿದ್ದು, ಅವನ್ನೇ ವಿಡಿಯೋ ಅವನ್ನೆಲ್ಲ ಮಾಡ್ಕೊಂಡು ನೀವು ಹಿಂಸೆ ಮಾಡ್ತಾ ಇದ್ದೀರಿ ಅಂತೇಳಿ ಅವ್ರ ವಾದ. ಬಟ್ ನಾವು ಯಾವುದೇ ಹಿಂಸೆ ಇಲ್ಲಾರಂಗೆ ಅವನ್ನ ಇದು ಮಾಡಿಸಿರ್ತೇವೆ.
ಸರ್ ಈಗ ಸರ್ ಈಗ ಶ್ವಾನಗಳ ಪ್ರೇಮಿಗಳಾಗಿರ್ಬೋದು, ಪ್ರಾಣಿ ದಯಾ ಸಂಘದವರಾಗಿರ್ಬೋದು, ಅವ್ರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಈ ಕೆಲಸವನ್ನ ಮುಂದುವರಿಸಿದ್ರೆ ಇನ್ನೂ ಸೂಕ್ತ ಅಂತಂದು
ಸೂಕ್ತ ಸೂಕ್ತ ಅನ್ಸ
ಅಲ್ಲ, ಮುಂದೆ ನಾವೀಗಾಗಲೇ ಈಗ ಈ ರೀತಿ ಹಿಂದೆ ಯಾರೂ ನಮ್ಗೆ ಇದು ಮಾಡಿರೋದಿಲ್ಲ.
ಮಾಧ್ಯಮದವರು.
ಹಾಗಾಗಿ ನಾವು ಪ್ರತಿ ಯಾಕಂದ್ರೆ ಈ ಶಸ್ತ್ರ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿದ್ದೀವಿ ಮತ್ತು ರೇಬಿಸ್ ಇಂಜೆಕ್ಷನ್ಗಳನ್ನು ಸಹ ನೀಡಿದ್ದೀವಿ.
ಅಲ್ಲ, ಗೌರ್ಮೆಂಟಿಂದ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಇರ್ತವೆ ಈ ಥರ?
ಅದೇ ಸಾರ್ವಜನಿಕ ದೂರುಗಳು, ಈಗ ನಾವು ಸಾರ್ವಜನಿಕರದು ಇದು ಕಾಪಾಡೋದು ನಮ್ದು ಮುಖ್ಯ ಉದ್ದೇಶ ಅಲ್ಲ ಸರ್.
ಹ್ಮ್ ಹ್ಮ್
ಹಾಗಾಗಿ ನಾವು ಇವ್ರಿಗೂ ಮಾಡ್ಬೇಕಲ್ಲ. ಮೊದಲು ಈಗ ಸಣ್ಣ ಮಕ್ಕಳು ಇರ್ತಾವು, ಏನು ತಿಳಿಯಾದಂಥ ಮಕ್ಕಳು ಇರ್ತಾವೆ, ಅವ್ರ ಆರೋಗ್ಯದ ಮೇಲೆ ನಾವು ಗಮನ ಹರಿಸ್ಬೇಕಲ್ಲ. ಈಗ ಸಾಕಷ್ಟು ಕಂಪ್ಲೇಂಟ್.
ಸರ್, ಈಗ ನಿಮ್ಮ ಗಮನಕ್ಕೆ ಎಷ್ಟು ಜನರ ಮೇಲೆ ನಾಯಿಗಳಿಂದ ಅಟ್ಯಾಕ್ ಆಗಿದೆ?
ಈಗ ನಾನು ಸುಮಾರು ಬಂದ ಮೇಲೆ ಒಂದು ಐದರಿಂದ ಆರು ನಾ ಐದಾರು ಜನಗಳ ಮೇಲೆ ಅಟ್ಯಾಕ್ ಮಾಡಿದ ಮಕ್ಕಳ ಮೇಲೆ.
ಹ್ಮ್
ಆ ಸಣ್ಣ ಪುಟ್ಟ ಆದಂಥವ್ರು ಅವ್ರು ಯಾರು ನಮ್ಮ ಕಚೇರಿಗೆ ಇದು ಮಾಡ್ಕೊಂಡಿಲ್ಲ. ಅವ್ರ ಹಂತದಲ್ಲೇ ಆ ಆಸ್ಪತ್ರೆಗೆ ತೋರಿಸ್ಕೊಂಡು ಅವನ್ನ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾರೆ.
ಈಗ ಮುಂದಿನದಾಗಿ ಯಾವ ರೀತಿಯಾಗಿ ನೀವು ನಾಯಿಗಳಿಗೆ ಚಿಕಿತ್ಸೆ
ಈಗ
ಈಗಾಗಲೇ ನಾವು ಟೆಂಡರ್ ಅನ್ನ ಕರೆದಿದ್ದೀವಿ.
ಕೊಡ್ಬೇಕಂತ? ಹಾ
ಆ ಟೆಂಡರ್ ಯಾರು ಪಾರ್ಟಿಸಿಪೇಟ್ ಮಾಡಿದ್ರೆ, ಇಲ್ಲಾಂದ್ರೆ ನಮ್ಗೆ ಗೊತ್ತಿರೋ ಕಡೆಯಿಂದ ನಾವು ಹೇಳಿ ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಾದ್ರೂ ಹಾಕಿಸಿ ಸಾರ್ವಜನಿಕರಿಗೆ ತೊಂದರೆ ಮತ್ತು ಜನ ಇವು ಜಾನುವಾರುಗಳಿಗೆ ಸಹ ತೊಂದರೆ ಆಗ್ಲಾರಂಗೆ ಒಂದು ನಾಯಿಗಳನ್ನ ಏನೋ ನಿಯಮಾವಳಿ ಇದೆ ಅಲ್ಲ, ಶ್ವಾನಗಳಿಗೆ ಹಿಂಸೆ ಆಗ್ಲಾರಂತ ರೀತಿಯಲ್ಲಿ ನಾವು ಅವನ ಕ್ರಮ ತಗೊಳಕ್ಕೆ ಈ ಟೆಂಡರ್ ಅಲ್ಲಿ ನಾವು ಹಣವನ್ನ ಕಾಯ್ದಿರಿಸ್ಕೊಂಡಿದ್ದೀವಿ.
ಹ್ಮ್
ಅದ್ರ ಪ್ರಕಾರ ಅವನ ಶೆಡ್ ನಿರ್ಮಾಣ ಮಾಡಿಕೊಂಡು ಸಂತಾನಹರಣ ಚಿಕಿತ್ಸೆಯನ್ನು ಮಾಡ್ಕೊಂಡು ಅವನ್ನ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸಗಟ್ಟಲೆ ಅವನ್ನೆಲ್ಲ ನಾವು ಆರೈಕೆ ಮಾಡ್ಬೇಕಾಗತ್ತೆ. ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಅದೆಲ್ಲ ಶೆಡ್ ನಿರ್ಮಾಣ ಈಗಾಗಲೇ ಹಂತಕ್ಕೆ ನಾವು ಇಟ್ಕೊಂಡಿದ್ದೀವಿ. ಟೆಂಡರ್ ಅಲ್ಲಿ ಭಾಗವಹಿಸ್ಕೊಂಡ್ರೆ ನಾವು ಊರು ಹೊರಗಡೆ ಆ ಒಂದು ಜಾಗವನ್ನ ಗುರುತಿಸ್ಕೊಂಡು ಅವ್ರ ಕ್ರಮ ತಗೊಂತೀವಿ. ಅದಕ್ಕೆ ನಮ್ಮ ಸದಸ್ಯರು ಮತ್ತು ನಮ್ಮ ಅಧ್ಯಕ್ಷರು ಸಹ, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಮತ್ತು ಊರಿನ ಒಂದು ಕೆಲವೊಂದಿಷ್ಟು ಏರಿಯಾದ ಗಣ್ಯರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಭಾಗಿಯಾಗಿರ್ತಾರೆ ಮತ್ತು ನಾ ಇದು ಮಾಡ್ತಾ ಇದ್ದೀವಿ.
ಅಲ್ಲ, ಈಗ ಈಗ ಇನ್ ಇಷ್ಟು ದಿವಸ ಇದು ಮಾಡ್ತಾ ಇರ್ಲಿಲ್ಲ. ಈಗ ಪ್ರಾಣಿದಯ ಸಂಘದವರು ಏನಾದ್ರು ದೂರು ಸಲ್ಲಿಸಿದ್ರಲ್ಲ, ಇನ್ನು ಮುಂದೆ ಅವ್ರನ್ನ ಕೂಡ ಕನ್ಸಿಡರ್ ಮಾಡಿ ಅವ್ರನ್ನ ಕೂಡ ಕರ್ಕೊಂಡು ಮೀಟಿಂಗ್ ಮಾಡಿ.
ಹ್ಮ್ ಹೌದು, ಈಗ ಇನ್ಮೂಲೆ ಇನ್ನು ಮೇಲೆ ಏನಿದೆ ಅಲ್ಲ, ನಾವು ಹಂಗ್ ಮಾಡ್ಬೇಕಂದ್ರೆ ಈಗ ಅಂತ ಎಷ್ಟು ದ ಪ್ರಾಣಿ ದಯಾ ಸಂಘದ ಸದಸ್ಯರಿದ್ದಾರೆ, ಪ್ರೇಮಿಗಳಿದ್ದಾರೆ, ಅವರೆಲ್ಲರನ್ನೂ ಗುರುತಿಸ್ಕೊಂಡು ಅವ್ರಿಗೆಲ್ಲ ಒಂದು ದಿನಾಂಕವನ್ನ ನಿಗದಿಪಡಿಸಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಈಗ ನೆಕ್ಸ್ಟ್ ಟೆಂಡರ್ ಇದೆ ಅಲ್ಲ, ಅದರ ಪ್ರಕಾರ ನಾವು ಇಟ್ಕೊಂಡಿದ್ದೀವಿ.
ಹ್ಮ್ ಒಂದು ಮೀಟಿಂಗ್. ಎಸ್ ಹಾಂ
ನಮ್ಮ ಕಚೇರಿಯಿಂದ ಏನು ಕ್ರಮ ತಗೊಳ್ತಾ ಇದ್ದೇವಲ್ಲ ಅದನ್ನ ಅವ್ರಿಗೆಲ್ಲ ತಿಳಿಸಿ ಹೇಳ್ತೀವಿ.
ಎಸ್
ಮತ್ತೆ ನಮ್ಮ ಅಧ್ಯಕ್ಷರು ಇರ್ತಾರೆ, ನಮ್ಮ ಆಡಳಿತ ಮಂಡಳಿ ಇರುತ್ತೆ, ಅವರು ಸಹ ಇದಕ್ಕೆ ಅವ್ರ ಜೊತೆಯಲ್ಲೇ ನಾವು ಮೀಟಿಂಗ್ ಅನ್ನ ಮಾಡಿ ಅವ್ರೇನ್ ನಿರ್ಧಾರ ತಗೊಳ್ತಾರೆ ಅದ್ರ ಮೇಲೆ ನಾವು ಕ್ರಮ ತಗೊಳಕ್ಕೆ ನಾವು ಇದು ಮಾಡ್ತೀವಿ.
ಅಧ್ಯಕ್ಷರೇ, ಈಗ ಬಹಳಷ್ಟು ಕಂಪ್ಲೇಂಟ್ ಬಂದವಂತ ಕೇಳಿದ್ವಿ ನಾವು ನಾಯಿಗಳ ಬಗ್ಗೆ. ನಾವು ಕೂಡ ವರದಿಗಳು ಮಾಡ್ತಾನೆ ಇರ್ತೇವೆ. ಏನು ಈ ತಲ ಎಷ್ಟೆಲ್ಲ ಕ್ರಮ ಏನೇನು ತೊಗೊಂಡ್ರಿ ಅಂತ?
ಕ್ರಮ ಏನಿಲ್ಲ, ಚೀಫ್ ಆಫೀಸರ್ ಹೇಳ್ದಂತೆ last time two times rabies injection ಮಾಡಿದ್ವಿ.
ಹ್ಮ್
ನೂರ ಎಂಟು ನಾಯಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಆರ್ ಬಿ ಎಸ್ ಇಂಜೆಕ್ಷನ್ ಮಾಡಿಸಿದ್ವಿ, ಕಂಟ್ರೋಲ್ ಬಂದಿತ್ತು.
ಹ್ಮ್ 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 ಹ್ಮ್
ಈಗ ಸಾರ್ವಜನಿಕರ ದೂರುಗಳು ಬಹಳ ಬರ್ತಾ ಇದೆ. ಯಾಕಂದ್ರೆ ಒಂದು ವಾರ್ಡಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ನಾಯಿಗಳು ಹುಡುಗರಿಗೆ ಸ್ಕೂಲಿಗೆ ಹೋಗೋಕೆ ಸುಧಾ ಭಯ ಆದಂತ ಪರಿಸ್ಥಿತಿ ಬಂದ್ಬಿಡುತ್ತೆ ಮಕ್ಕಳಿಗೆ ಒಂದು.
ಮಕ್ಕಳಿಗೆಲ್ಲ ಭಯ ಬರ್ತಾ ಇದೆ. ಪೋಷಕರು ನಿಮಗೆ ಇದನ್ನ ಮಾಡಿದಾರ?
ಆಮೇಲೆ ಪೋಷಕರಿಗೂ ಕೂಡ ಅಡ್ಡಾಡಕ್ಕೆ ಒಂದು ಸ್ಕೂಟ್ರು ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಇಪ್ಪತ್ತು ನಾಯಿ ಬೆನ್ನತ್ತವ.
ಹ್ಮ್ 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 ಹ್ಮ್
ಯಾರಿಗೆ? ಒಬ್ಬ ಮನುಷ್ಯನಿಗೆ ಮೊನ್ನೆ ಬಸಾಪ್ ರೋಟ್ಲಲ್ಲಿ ಹತ್ರ ಏಕಾಏಕಿ ದಾಳಿ ಮಾಡಿಬಿಡ್ತಾವ ಒಂದು ನಾಯಿಗಳು.
ಹ್ಮ್ ಹ್ಮ್ ಹ್ಮ್
ಅವನು ಟಿಫಿನ್ ಏನ್ ತಗೊಂಡು ಹೋಗ್ತಾ ಇದ್ದಾನೆ, ಟಿಫಿನ್ ತಗೊಂಡು ಹೋಗೋ ಸಂದರ್ಭದಲ್ಲಿ ಅದನ್ನ ಕಸ್ಕೊಳ್ಳೋಕೆ ನಾಯಿಗಳೆಲ್ಲ ದಾಳಿ ಮಾಡಿದಾಗ ಅಚಾನಕ್ ಅವನ ಗಾಡಿ ಸ್ಕಿಡ್ ಆಗಿ ಬಿದ್ದು ಆಕ್ಸಿಡೆಂಟ್ ಆಗಿ ಪಾಪ ಅವನಿಗೆ ಕೋಮಾ ಸ್ಥಿತಿಯಲ್ಲಿದ್ದವನು.
ಹ್ಮ್ ಹೌದು
ಈ ರಾಮ್ ರಹೀಂ ನಗರದಲ್ಲಿ ಒಂದು ಮೂವತ್ತು ಮರಿಗಳಿಗೆ, ಕುರಿ ಮರಿಗಳಿಗೆ ಏಕಾಏಕಿ ದಾಳಿ ಮಾಡ್ತಾವ ಒಂದು ಎಂಟತ್ತು ನಾಯಿಗಳು.
ಹ್ಮ್ ಹ್ಮ್
ಅವನು ಕುರಿಗಳ ಮಾಲೀಕನ ಮೇಲೆ ಸುತ್ತ ಅಟ್ಯಾಕ್ ಮಾಡ್ತಾವ.
ಹ್ಮ್
ಅಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಒಂದು ನಿರ್ಧಾರ ತಗೊಂಡ್ಲಿಲ್ಲ ಅಂದ್ರೆ ಮತ್ತೆ ಸಾರ್ವಜನಿಕರಿಗೆ ಇಂದ ನಾವು ಆಯ್ಕೆಯಾಗಿ ಇಲ್ಲಿ ಆಡಳಿತ ಕೊಡ್ಲಕ್ಕಾಗಲ್ಲ ಅಂದ್ರೆ ನಮಗೆ ಮತ್ತೆ ಜನ ಏನಂತಾರ? ನಾಯಿಗಳಿಗೆ ಒಂದು ಪ್ರಾಣ ಇರ್ತತೆ, ಮತ್ತೆ ಸಣ್ಣ ಮಕ್ಳಿಗೆ ಒಂದು ಪ್ರಾಣ ಇರಲ್ಲ.
ಹೌದು
ಸಣ್ಣ ಮಕ್ಳಿಗೆ ಇರೋದೊಂದು ಗಂಡ ಹೆಂಡತಿಗೆ ಒಂದು ಇಲ್ಲ ಎರಡು ಮಕ್ಳು ಇರ್ತಾವ. ನಾಯಿಗಳೇನು ಎಂಟತ್ತು ಒಂದೊಂದ್ಸಲ ಹಾಕಿದ್ರೆ ಅದು ಇಪ್ಪತ್ತು ಇಪ್ಪತ್ತು ಮರಿ ಆಗ್ತದೆ.
ಇರ್ಲಿ ಅಧ್ಯಕ್ಷ, ಅದೇ ಈಗ ಪ್ರಾಣಿ ದಯಾ ಸಂಘದವರು ಏನ್ ಮಾಡಿದಾರಲ್ಲ,
ಗಂಡನೆಲ್ಲ ಅವ್ರಿಗೆ ಪ್ರಾಣ ಇರ್ತತೆ, ಇವ್ರಿಗೆ ಪ್ರಾಣ ಇರ್ತತೆ. ಒಂದು ನಾಯಿ ಹೋದ್ರೆ, ಒಂದು ಪ್ರಾಣ ಹೋದ್ರೆ, ಮಗುವಿನ ಪ್ರಾಣ ಹೋದ್ರೆ ಅವ್ರ ತಂದೆ ತಾಯಿಗಳಿಗೆ ಕೊಡಕ್ಕಾಗತ್ತ ನಾವು?
ಅಲ್ಲಲ್ಲ, ಈ ನೀವು ಮಾಡ್ರಿ ಅದಕ್ಕೆಲ್ಲ ಯಾರಿಗಾನಾಗ್ಲಿ ಪ್ರಾಣಿ ದಯಾ ಸಂಘ ಆಗ್ಲಿ ಯಾವುದೇ ಜನರಿಗಾಗ್ಲಿ ನೀವೇನ್ ಕ್ರಮ ಕೇಳ್ತಾ ಅದಕ್ಕೆಲ್ಲ ಅವ್ರ ಬೆಂಬಲ ಇರ್ತತೆ.
ಹ್ಮ್ ಹ್ಮ್
ಅವ್ರ ಉದ್ದೇಶ ಏನಂತ ಹೇಳಿದ್ರೆ ಹಿಂಸಾತ್ಮಕವಾಗಿ ಪ್ರಾಣಿಗಳಿಗೆ ಏನು ಮಾಡಬಾಡ್ರಿ ಅಂತ ಹೇಳ್ತಾರೆ.
ಹಿಂಸಾತ್ಮಕವಾಗಿ ಎಲ್ಲಿ ಯಾವಾಗೂ ಮಾಡಲ್ರಿ.
ನೀವು ಏನಾದ್ರು ಮಾಡಿದಿರ ಆ ತರ?
ನಮ್ಮ ಹಿಂಸಾ ಹಿಂಸಾತ್ಮಕವಾಗಿ ಯಾರು ಮಾಡಲ್ಲ.
ಹ್ಮ್
ಯಾಕಂದ್ರೆ ನಮಗೆ ಒಂದು ಮನುಷ್ಯತ್ವ ಇರುತ್ತೆ, ನಾವು ಮನುಷ್ಯತ್ವ ಬಿಟ್ಟು ಮಾಡಕ್ಕಾಗಲ್ಲ.
ಎಸ್ ಹ್ಮ್
ಯಾಕಂದ್ರೆ ಅವರು ಮಾಡ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಸಾರ್ವಜನಿಕ ಏನೋ ಒಂದು ಒಳ್ಳೇದಾಗ್ಲಿ, ಸಾರ್ವಜನಿಕರಿಗೆ ದೂರುಗಳು ಬರಬಾರ್ದು ಅಂತೇಳಿ ನಾವು ಕಾನೂನಾತ್ಮಕವಾಗಿ ಆಡಳಿತ ನಡೆಸ್ತಾ ಇದ್ದೀವಿ.
ಹ್ಮ್
ಅದೇ ರೀತಿ ಈ ರೀತಿ ಮಾಡಿದ್ರೆ ಮತ್ತೆ ಜನರದು ನಾವು ಜನರ ಸಲುವಾಗಿ ಅಲ್ಲ ಇರೋದು, ಜನರ ಸಲುವಾಗಿ ನಾವು ಕೆಲಸ ಮಾಡಲಿಲ್ಲ ಅಂದ್ರೆ ಜನರು ಏನಂತಾರೆ ನಮ್ಮನ್ನ?
ಹ್ಮ್
ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಕಾನೂನಾತ್ಮಕವಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀವಿ.
ಸರ್, ಈಗ ಯಾವತ್ತಿಂದ ಯಾವತ್ತಿಂದ ಸ್ಟಾರ್ಟ್ ಮಾಡ್ತೀರಾ ಚುಚ್ಚುಮದ್ದು ಪ್ರಾರಂಭ?
ಮುಂದಿನ ದಿನ ಶಾರ್ಟ್ಲಿ ಮಾಡ್ತೀವಿ ನಾವು. ಟೆಂಡರ್ ಕರೆದಿದ್ದೀವಿ ಆಲ್ರೆಡಿ.
ಹಾಂ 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 ಹಾಂ
ಟೆಂಡರಲ್ಲಿ ಪಾರ್ಟಿಸಿಪೇಟ್ ಯಾರು ಮಾಡ್ತಾ ಇಲ್ಲ. ಎರಡು ಸಲ ಮಾಡಿದ್ರು ಕೂಡ ಎರಡು ಯಾರು ಮಾಡ್ತಾ ಇಲ್ಲ. ಮೊನ್ನೆ ಕೂಡ್ಲಿಗಿಯಲ್ಲಿ ಹಿಡಿತಾ ಇದ್ರು, ಮತ್ತೆ ಅವ್ರಿಗೆ ಹೇಳ್ದದಕ್ಕೆ ಬಂದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಹಿಂಸೆ ಮೂಲಕ ನಾವು ಮಾಡ್ತಿದ್ವಿ ಅಂದ್ರೆ ಅದನ್ನ ತಕ್ಕೊಂಡು ಕಾನೂನಾತ್ಮಕವಾಗಿ, ಯಾಕಂದ್ರೆ ನಾಯಿಗಳಿಗೆಲ್ಲ ಕಜ್ಜಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಾಂ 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 ಹೌದು
ಈಗ ನಾಯಿ ಹಿಡಿಯೋ ಅನ್ಸುತ್ತೆ, ಅವನ್ ಅವನ್ ಪ್ರಾಣ ಮುಖ್ಯ ಅಲ್ಲ, ಅವನಿಗೆ ಒಂದು ಪ್ರಾಣ ಇರ್ತದಲ್ಲ.
ಹೌದು ಹೌದು.
ಹೋಗಿ ಏಕಾಏಕಿ ಹಿಡಿದ್ರೆ ಅವನಿಗೆ ಕಜ್ಜಿಯಾಗಿ ಮತ್ತೆ ಅವನಿಗೆ ಏನನ್ನಾದ್ರೆ ಯಾರು ಜವಾಬ್ದಾರಿ? ಅದಕ್ಕಾಗಿ ಕಾನೂನಾತ್ಮಕವಾಗಿ ಅದೇನು ಜಾಲರಿ ಹಾಕಿ ಒಂದು ಶೆಡ್ ನಿರ್ಮಾಣ ಮಾಡಿ ಅದರಲ್ಲಿ ಯಾರು ಸೂರಪ್ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ಸುತ್ತ ಸುತ್ತ ನಾವು ಕನ್ಸಿಡರ್ ಮಾಡಿದೀವಿ, ಮಾಡೋಣ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಶಾರ್ಟ್ಲಿ ಮಾಡ್ತೀವಿ ನಾವು.
Yes yes thank you sir, thank you.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಜೇಶ್ ಕುಮಾರ್ ಬ್ಯಾಡಗಿ ಅಂತೇಳಿ. ನಾನು ಪುರುಷ ಒಂಬತ್ತನೇ ವಾರ್ಡು, ಮೆಹಬೂಬ್ ನಗರ.
ಹಾಂ, ಎಷ್ಟನೇ ವಾರ್ಡ್ ಮೆಂಬರ್ ನೀವು? ಮಹಬೂಬ್ನಗರ. ಸರ್, ನಿಮ್ಮಲ್ಲಿ ಕಂಪ್ಲೇಂಟ್ಸ್ ಇದಾವೆ ನಾಯಿದು?
ಮೆಹಬೂಬ್ ನಗರ.
ಏನು ಕಂಪ್ಲೇಂಟ್ಸ್ ಇದಾವೆ ನಿಮ್ಮ ಹತ್ರ?
ಇದು
ಏನು ಎಷ್ಟು ಏನೇನು ಆಗಿದಾವೆ ಇನ್ಸಿಡೆಂಟ್?
ಮಕ್ಕಳ ಆರೋಗ್ಯ ಮತ್ತು ಮಕ್ಕಳ ಪ್ರಾಣ ಹಾಗೂ ಜನಸಾಮಾನ್ಯರ, ಮಹಿಳೆಯರ ಸಮಸ್ಯೆ ಆಗಿರೋದೇನೆಂದ್ರೆ, ಯಾರೂ ದಾರಿಯಲ್ಲಿ ಅಡ್ಡಾಡಂಗಿಲ್ಲ.
ಹ್ಞೂ ಹ್ಞೂ ಹಾಂ
ಸಾಯಂಕಾಲ ಆದ ತಕ್ಷಣನೇ ಈ ಸಮಸ್ಯೆ ಶುರು ಆಗ್ತದೆ.
ಎಸ್ ಹ್ಞೂ
ಒಂದು. ಎರಡನೇದು, ನಾವೇನು ಟೆಂಡರ್ ಕರಿತೀವಲ್ಲ, ನನ್ನ ಉದ್ದೇಶ ಟೆಂಡರ್ ಕರೆಯೋದನ್ನ ಬಿಟ್ಟು ನಮ್ಮದೇ ಇಲಾಖೆಯಾದ ಮಹಾನಗರ ಪಾಲಿಕೆಯಲ್ಲಿ ಇದ್ರದ್ದೇ ಒಂದು ಟೀಮ್ ಇರುತ್ತೆ.
ಎಸ್
ನಾಯಿ ಹಿಡಿಯೋದೇ ಒಂದು ಟೀಮು, ಅದರದ್ದೇ ವ್ಯಾನು ಎಲ್ಲ ಇರುತ್ತೆ.
ಹ್ಞೂ
ಅವ್ರಿಗೆ ನಾವು ಇಷ್ಟಂತ ಪೇ ಮಾಡಿದರೆ ಅವ್ರು ಬಂದು ನಾಲ್ಕು ದಿವಸದಾಗ ಹಿಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹೋಗ್ತಾರೆ.
ಸುರಕ್ಷಿತವಾಗಿ ಹಿಡ್ಕೊಂಡು ಹೋಗ್ತಾರೆ. ಹ್ಞೂ
ಅವರಿಗೆ ನಾವೇನು ಪ್ರಾಣಿ ದಯಾ ಸಂಘದವ್ರು ಏನು ಬರ್ತಾರಲ್ಲ, ಅವ್ರೇನು ರೂಲ್ ಕೇಳ್ತಾರಲ್ಲ, ಅವೆಲ್ಲ ರೂಲ್ ಅವ್ರಿಗೆ ಅಪ್ಲೈ ಇರ್ತವೆ.
ಹ್ಞೂ ಅಪ್ಲೈ ಇರ್ತದೆ. ಎಸ್ ಎಸ್ ಅಪ್ಲೈ ಇರ್ತದೆ. ಸೊ ಈಗ
ಇದರಿಂದ ಸರಳವಾಗಿ ಯಾರ್ದು ಕಂಪ್ಲೇಂಟ್ ಬರ್ಲಾರ್ದಂಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ನನ್ನ.
ಆ ಥರ ಕ್ರಮ ತಗೊಂಡ್ರೆ ಒಳ್ಳೇದು. Okay sir, thank you. ಹಾಂ ಸರ್.
ಅವ್ರು ರಾಮನಗರದ ರೈತರ ಓಣಿಯವರು.
ಎಸ್.
ಅಲ್ಲಿ ಈಗೇನು ಪ್ರಾಣಿ ದಯಾ ಸಂಘದವ್ರು ಏನು ನಾಯಿಗಳು ಇಡ್ಲಿಕ್ಕೆ ಇವಕ್ಕೆಲ್ಲ ಭಾಳ ಅಬ್ಜೆಕ್ಷನ್ ಮಾಡ್ತದಾರಲ್ಲ, ನಮ್ಮ ವಾರ್ಡ್ನಲ್ಲೇ ಮೊನ್ನೆ ಒಂದು ಮಗುಗೆ, ಬಡವರು ಅವರು, ಅವ್ರಿಗೆ ಆಸ್ಪತ್ರೆಗೆ ಹೋಗುವಷ್ಟು ಇದಿಲ್ಲ.
ಹಾಂ ಹಾಂ ಹಾಂ
ಆ ಆ ಥರ ಬಡವರು ಮಕ್ಕಳು ಮೂರ್ನಾಲ್ಕು ನಾಯಿಗಳು ನಾಲ್ಕೈದು ಮಕ್ಕಳಿಗೂ ಅಟ್ಯಾಕ್ ಮಾಡಿ ಕಡ್ದವು.
ಹ್ಞೂ ಹ್ಞೂ
ಅವ್ರು ನಾವೆಲ್ಲ ಅಧ್ಯಕ್ಷರು ಎಲ್ಲರೂ ಹೋಗಿ ಅವ್ರಿಗೆಲ್ಲ ನಾವು ಇಂಜೆಕ್ಷನ್ ಹಾಕಿಸಿ ನಮ್ಮ ಪುರಸಭೆಯಿಂದ ಪರಿಹಾರ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆ ರೀತಿ ನಮ್ಮ ರಾಮ ರೈತರ ಓಣ್ಯಾಗ ನೋಡ್ಬರ್ರಿ, ಅವು ಒಬ್ರು ಯಾರೋ ರಾತ್ರಿ ಅಪ್ಪಿ ತಪ್ಪಿ ಬಂದ್ರೆ ಅವ್ರು ಕಡಿಸ್ಕೊಂಡು ಹೋಗ್ತಾರಂದ್ರೆ ಕಡಿಸ್ಕೊಂಡು ಹೋಗ್ಬಿಡ್ತಾರ. ಏನಪ್ಪ ಈ ಓಣ್ಯಾಗ ಬರ್ಲಾರ್ದ ಪರಿಸ್ಥಿತಿ ಇದ್ದಿಲ್ಲಪ್ಪ ಅನ್ನೋ ನಾವ್ ಅದನ್ನ ಹೇಳಕ್ಕಾಗಲ್ಲ, ಅಷ್ಟು ಪರಿಸ್ಥಿತಿ ಐತಿ. ಈ ನಾಯಿಗಳು ಹಿಡದೇ ಇದ್ರೆ ನಮ್ಮಲ್ಲಿ ಮುಂದೆ ಜನರಿಗೂ ಅವೇ ಜಾಸ್ತಿ ಆಗ್ತಾವಂತ ನಾವು ಅವ್ರೇನು ಅವ್ರಿಗೇನು ತೊಂದರೆ ಮಾಡ್ಬೇಕು, ನಾಯಿಗಳು ತೊಂದರೆ ಮಾಡಕ್ ನಾವೇನಿಲ್ಲ.
ಇಲ್ಲ, ಹಂಗಲ್ಲ. ಅವ್ರ ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ನಾಯಿಗಳು ಇಡ್ರಿ, ಎಲ್ಲ ಇಡ್ರಿ, ಕ್ರಮಬದ್ಧವಾಗಿ ಮಾಡ್ರಿ, ಅವ್ರಿಗೆ ಹಿಂಸೆ ಕೊಡ್ಬೇಡ್ರಿ ಅಂತ ಅಷ್ಟ ಅವ್ರದ್ದು. ಮತ್ತೇನು ಬೇರೆ ದೊಡ್ಡ ದೂರುಗಳು ಏನಿಲ್ಲ ಅವರು. ನಿಮ್ಮ ಹೆಸರು?
ಇದು
ಹೆಸರು ದೇವೇಂದ್ರಪ್ಪ ಅಂತೇಳಿ.
ಹಾಂ, ನೀವು ಏನಿದ್ದೀರಿ ಸರ್?
ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು.
ತಾಲೂಕ್ ಪಂಚಾಯತ್ ಸದಸ್ಯರು.
ಆ, ಮಾಜಿ. ಎಲ್ರಿಗೂ ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳು.
ಹ್ಞೂ
ಇವತ್ತು ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ, ಸಿಟಿಯ ಒಂದು ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ನಾಯಿಗಳ ಸಂಖ್ಯೆ.
ಹಾಂ, ಒಂದು ನಿಮಿಷ. ಈಗ ನೀವು ಆ, ಉಪಾಧ್ಯಕ್ಷರಿದಾರಲ್ಲ, ಅವ್ರ ಹಸ್ಬೆಂಡ್ ಕೂಡ ಹೌದು ನೀವು.
ಹೌದೌದು.
ಅಂದರೆ ನಿಮ್ಮ ವಾರ್ಡಲ್ಲಿ ಕೂಡ ಈ ಸಮಸ್ಯೆಗಳಿದಾವ?
ಎಲ್ಲ ಎಲ್ಲ ಇಪ್ಪತ್ತ್ಮೂರು ವಾರ್ಡಲ್ಲಿ ಸಮಸ್ಯೆ ಈ ಸಮಸ್ಯೆ ಇದೆ.
ಹ್ಞೂ
ಇವತ್ತು ಬೀದಿ ನಾಯಿಗಳ ಕಾಟದ ಹೆಚ್ಚ ಹೆಚ್ಚಾಗಿರೋದ್ರಿಂದ ಇವತ್ತು ಅನೇಕ ಕಡೆ ಇವತ್ತು ಮ- ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕಡಿದಿದೆ ಇವತ್ತು.
ಹ್ಞೂ ಹ್ಞೂ
ಆ ಮಕ್ಕಳ ಒಂದು ಆ ಒಂದು ಮುಂಜಾಗ್ರತೆ ಕ್ರಮವಾಗಿ ಶಾಲೆ ಹೋಗ್ತಾ ಇರ್ಬೇಕಾದ್ರೆ ಈಗ ಎಲ್ಲೆಲ್ಲೋ ಗುಂಪು ಗುಂಪಾಗಿ ನಾವು ನಾಯಿಗಳು ಇರ್ತಕ್ಕಂಥದ್ದು ಸನ್ನಿವೇಶಗಳು ನೀವು ಮಾಧ್ಯಮದ ಕೂಡ ನೋಡಿದ್ದೀರಿ ಇವತ್ತು.
ಹ್ಞೂ ಎಸ್ ಎಸ್ ಹಾಂ
ಪ್ರತಿ ಸರ್ಕಲ್ಗಳಲ್ಲಿ ಆ, ಎಲ್ಲ ನೋಡಿ ನೋಡಿದ್ದೀವಿ. ಅದು ಜನರಿಗೆ ಕೂಡ ಗೊತ್ತಿದೆ.
ಹ್ಞೂ
ಇದನ್ನ ನಮ್ಮ ಪ್ರಾಣಿದಯ ಸಂಘದವರು ಕೂಡ ಗಮನಹರಿಸಿದ್ದಾರೆ.
ಹ್ಞೂ
ಆದ್ರೆ ಯಾಕೋ ಅವರು ಅವರು ಕೂಡ ನಿಮ್ಗೆ ಸಪೋರ್ಟ್ ಮಾಡಲಿ, ನಮ್ಮ ಮುನ್ಸಿಪಾಲ್ಟಿ ಸಪೋರ್ಟ್ ಮಾಡಿದ್ನಪ್ಪ ಅಂದ್ರೆ, ಇವತ್ತು ಯಾವುದೇ ಮುನ್ಸಿಪಾಲ್ಟಿ ಇಲ್ಲಿವರೆಗೆ ಎರಡು ಎರಡು ಬಾರಿ ಕ್ರಮ ಕೈಗೊಂಡ್ರು ಕೂಡ ಹಿಂಸೆ ಮಾಡಿಲ್ಲ.
ಹ್ಞೂ ಎಸ್
ಆ ನಾಯಿಗಳನ್ನ ಹಿಡಿದು ಕಾನೂನುಬದ್ಧವಾಗಿ ನಮ್ಮ ಏನು ವೆಟರ್ನರಿ ಡಾಕ್ಟರ್ ಸುರಪುರದಲ್ಲ, ಅವರ ಒಂದು ಮುಖಾಂತರನೇ ಕಾನೂನುಬದ್ಧವಾಗಿ ಹಿಡಿದು ಅವಕ್ಕೆ ಕೊಡ್ತಕ್ಕಂಥ ಚಿಕಿತ್ಸೆಗಳು ಕೊ- ಕೊಟ್ಟು, ಸಂತಾನಹರಣ ಚಿಕಿತ್ಸೆ ಇರ್ಬೋದು, ರ್ಯಾಬಿಸ್ ಚಿಕಿತ್ಸೆ ಇರ್ಬೋದು, ಕೊಟ್ಟು ಮತ್ತೆ ಅವು ಎಲ್ಲಿದ್ದು ಅಲ್ಲೇ ಬಿಟ್ಟು ಬಿಟ್ಟಿದ್ದಾರೆ ಹೊರತು ಯಾವುದೇ ಹಿಂಸೆ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ.
ಹ್ಞೂ.